ಸೊ ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ಟೈಮಲ್ಲಿ ನೀವು ವೀಡಿಯೋನ ಅಪ್ಲೋಡ್ ಮಾಡ್ಬೋದು. ಸೊ ನಾನು ಒಂದು ಪ್ರೂಫಿಗೆ ತೋರಿಸ್ತೀನಿ. ಸೊ ನಾನು ಬಂದುಬಿಟ್ಟು ಒಂದು ಬೇರೆ ಟೈಮಲ್ಲಿ ಅಪ್ಲೋಡ್ ಮಾಡಿದೆ. ಆಗ ಬಂದುಬಿಟ್ಟು ನಂದು ನಾರ್ಮಲಾಗಿ ವ್ಯೂಸ್ ಬರೋಕ್ಕಿಂತ ಕಮ್ಮಿ ವ್ಯೂಸ್ ಬಂದಿದೆ, ಓಕೆನಾ? ಸೊ ನೀವು ಯಾವಾಗ ಅಪ್ಲೋಡ್ ಮಾಡಬೇಕು, ಸೊ ನಿಮ್ಮ YT ಸ್ಟುಡಿಯೋದಲ್ಲೇ ತೋರಿಸುತ್ತೆ ನೀವು ಎಲ್ಲಿ ಯಾವಾಗ ಅಪ್ಲೋಡ್ ಮಾಡಬೇಕು ಆ್ಯಂಡ್ ನಿಮ್ಮ ಆಡಿಯನ್ಸ್ನ ಯಾವ ಥರ ನೀವು ನೋಡಬೇಕು, ಅವ್ರು ಯಾವ ಟೈಮಲ್ಲಿ ಆ್ಯಕ್ಟಿವ್ ಇದ್ದಾರೆ ಅಂತ ನೀವು ನೋಡಬೇಕಂತ ನಾನು ಡೀಟೇಲ್ಸಾಗಿ ಬಂದುಬಿಟ್ಟು ಹೇಳ್ಕೊಡ್ತೀನಿ. ಆ್ಯಂಡ್ ಲಾಸ್ಟಿಗೂ ನೀವು ಟೈಮಿಂಗ್ಸ್ ನೋಡಬೇಕು, ನಿಮ್ಮ ಕ್ಯಾಟಗಿರಿ ಅವರು ಯಾವಾಗ ಆ್ಯಕ್ಟಿವ್ ಇರ್ತಾರಂತ. ಆ್ಯಕ್ಚುಲಾಗಿ ನೀವು ಟೈಮಿಂಗ್ಸ್ ನೋಡಬೇಕಂದ್ರೆ ನಾನು ಲಾಸ್ಟಲ್ಲಿ ನಿಮಗೆ ಒಂದು ಟಿಪ್ನ ಕೊಡ್ತೀನಿ, ಅದನ್ನು ನೀವು ಬಳಸ್ಕೊಂಡು ಈಸಿಲಿ ನಿಮ್ಮ ಆಡಿಯನ್ಸ್ ಯಾವಾಗ ಆ್ಯಕ್ಟಿವ್ ಇರ್ತಾರೆ, ನಿಮ್ಮ ಕ್ಯಾಟಗರಿಯಲ್ಲಿ ನಿಮ್ಮ ಆಡಿಯನ್ಸ್ ಯಾವಾಗ ಆ್ಯಕ್ಟಿವ್ ಇರ್ತಾರೆ, ಆಗ ಬಂದುಬಿಟ್ಟು ನೀವು ವೀಡಿಯೋನ ಅಪ್ಲೋಡ್ ಮಾಡ್ಕೋಬೋದು. ಆ ಟೈಮಿಂಗ್ಸ್ ಅಕೌಂಟಿಂಗ್ ಬಂದುಬಿಟ್ಟು ನೀವು ವೀಡಿಯೋನ ಅಪ್ಲೋಡ್ ಮಾಡ್ಕೋಬೋದು, ಓಕೆನಾ ಗೈಸ್? ಸೊ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ, ಸ್ವಲ್ಪನೂ ಮಿಸ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ಸ್ಟೆಪ್ ಬೈ ಸ್ಟೆಪ್ ನೋಡಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನು ಅಲ್ಲಿ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ. ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಅದ್ರ ಜೊತೆಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ಬಂದುಬಿಟ್ಟು ನಾನು ಇಲ್ಲಿ YT studio application ಏನಿದೆ ಓಪನ್ನ ಮಾಡ್ಕೊಳ್ತೀನಿ. ಇಲ್ಲಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ, ಓಕೆನಾ? ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ವಿಡಿಯೋ ಟೈಪ್ಸಲ್ಲಿ ವೀಡಿಯೋನ ಸೆಲೆಕ್ಟ್ ಮಾಡ್ಕೊತೀನಿ. ನೀವು ನೋಡ್ಬೋದು ಗೈಸ್, ಇಲ್ಲಿ ನಂದು ನಾರ್ಮಲಾಗಿ ವ್ಯೂಸ್ ಬಂದುಬಿಟ್ಟು ಬಂದಿದೆ. ಆ್ಯಂಡ್ ಇದರಲ್ಲಿ ನೀವು ನೋಡ್ಬೋದು ಕಡಿಮೆ ವ್ಯೂಸ್ ಬಂದಿದೆ, ಯಾಕಂದರೆ ಇದನ್ನು ನಾನು ಸೇಮ್ ಟೈಮಲ್ಲಿ ಅಪ್ಲೋಡ್ ಮಾಡಿಲ್ಲ. ಇದು ಬಂದುಬಿಟ್ಟು ಒಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಿದೆ ನಾನು, ಒಂದು 7 o'clock ಇಲ್ಲ 6 o'clock ಏನೋ ಅಪ್ಲೋಡ್ ಮಾಡಿದೆ. ಇನ್ನು ಮಿಕ್ಕಿದ್ದೆಲ್ಲ ನಾನು ನಾರ್ಮಲಾಗಿ 5 o'clock upload ಮಾಡ್ತೀನಲ್ಲ, ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ನಾನು ಲೇಟ್ ಆಗಿಬಿಡ್ತು ಒಂದು ಸ್ವಲ್ಪ ವೀಡಿಯೋ ಮಾಡೋದು, ಹಾಗಾಗಿ ನಾನು ಲೇಟಾಗಿ ಅಪ್ಲೋಡ್ ಮಾಡಿದೆ. ಸೊ ಹಾಗಾಗಿ ನೀವು ನೋಡ್ಬೋದು ವ್ಯೂಸ್ನು ಕೂಡ ಕಮ್ಮಿ ಬಂದಿದೆ. ಆ್ಯಂಡ್ ನಾವು ಯಾವ ರೀತಿಯಲ್ಲಿ ನಾವು ಅಪ್ಲೋಡ್ ಮಾಡ್ಬೋದು, ಓಕೆನಾ, ನಮ್ಮ ಆಡಿಯನ್ಸ್ನ ಯಾವ ಥರ ಟಾರ್ಗೆಟ್ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸಿಂಪಲ್ಲಾಗಿ ನಮಗೆ ಏನು ಮಾಡಬೇಕಂದ್ರೆ ಇಲ್ಲಿ ಅನಲೈಟಿಕ್ಸ್ ಆಪ್ಷನ್ ಕಾಣಿಸ್ತಿದೆಯಲ್ಲ ಇಲ್ಲಿ ನಿಮಗೆ. ಸೊ ಈ ಸಿಂಪಲಿ ಅನಲೈಟಿಕ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅನಲೈಟಿಕ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮದು ವ್ಯೂಸ್ ಎಲ್ಲ ಎಷ್ಟೆಷ್ಟು ಬರ್ತಾ ಇದೆ ಇಲ್ಲಿ ನಿಮಗೆ ಕೆಳಗೆ ಸ್ಕ್ರಾಲ್ ಮಾಡಿದರೆ ರಿಯಲ್ ಏನು ಟೈಮ್ ಇದೆ, ರಿಯಲ್ ಟೈಮ್ ಏನು ವ್ಯೂಸ್ ತೋರಿಸ್ತಾ ಇದೆ. ಸೊ ಇದನ್ನು ರಿಯಲ್ ಟೈಮ್ 48 ಅವರ್ಸಲ್ಲಿ ನಿಮ್ಮದು ಎಷ್ಟು ವ್ಯೂಸ್ ಬರ್ತಾ ಇದೆ ಅಂತ ಇಲ್ಲಿ ಬಂದುಬಿಟ್ಟು ರಿಯಲ್ ಟೈಮಲ್ಲಿ ತೋರಿಸುತ್ತೆ. ಸೊ ನಮಗೇನು ಮಾಡಬೇಕು, ಈ ಗ್ರಾಫು ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಗ್ರಾಫ್ ಮೇಲೆ ಸಿಂಪಲಿ ಟ್ಯಾಪ್ನ ಮಾಡಬೇಕು, ಓಕೆನಾ? ಈ ಗ್ರಾಫ್ ಮೇಲೆ ಕ್ಲಿಕ್ನ ಮಾಡಾದಮೇಲೆ ನಿಮಗೆ ಇಲ್ಲಿ ಕೆಲವೊಂದು ನೀವು ನೋಡ್ಬೋದು ಗ್ರಾಫ್ ಏನಿದೆ ಇಲ್ಲಿ ಮೇಲೋಗಿದೆ, ಇಲ್ಲಿ ಬಂದುಬಿಟ್ಟು ಡೌನ್ ಇದೆ, ಇಲ್ಲಿ ಮೇಲಿದೆ, ಆ್ಯಂಡ್ ಇಲ್ಲಿ ಡೌನ್ ಇದೆ, ಮತ್ತು ಮೇಲಿದೆ, ಇಲ್ಲಿ ಫುಲ್ ಮತ್ತೆ ಮೇಲಿದೆ. ಸೊ ಇಲ್ಲೂ ಕೂಡ ನೀವು ನೋಡ್ಬೋದು ಇಲ್ಲಿ ಮೇಲಿದೆ, ಇಲ್ಲಿ ನೀವು ನೋಡ್ಬೋದು ಇಲ್ಲಿ ಕೂಡ ಮೇಲಿದೆ, ಇನ್ನು ಮಿಕ್ಕಿದೆಲ್ಲ ಇದು ಕಡಿಮೆ, ಓಕೆನಾ? ಸೊ ನಮಗೆ ಹೆಂಗೆ ಕಂಡು ಹಿಡಿಬೇಕಂದ್ರೆ ಗ್ರಾಫು ಮೇಲ್ ಹೋಗಿರುತ್ತಲ್ಲ, ಓಕೆನಾ? ಈ ಗ್ರಾಫ್ ಬಂದುಬಿಟ್ಟು ಮೇಲ್ ಹೋಗಿರುತ್ತಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಿಬಿಟ್ಟು ನಾವು ಟೈಮಿಂಗ್ಸ್ನ ನೋಡಬೇಕು, ಓಕೆನಾ? ಸೊ ನಾವು ಇದ್ರ ಫಸ್ಟದ್ದು ಗ್ರಾಫ್ ಮೇಲೆ ನಾವು ಇಲ್ಲಿ ಕ್ಲಿಕ್ ಮಾಡೋದಾದರೆ ನಂದು ಬಂದುಬಿಟ್ಟು ಆಡಿಯನ್ಸ್ ನೀವು ನೋಡೋದಾದರೆ ಇಲ್ಲಿ ನೋಡಿ ಆಲ್ಮೋಸ್ಟ್ 5:30ಗೆ ಬಂದುಬಿಟ್ಟು ನೋಡಿದ್ದಾರೆ. ಸಂಜೆ ಟೈಮಲ್ಲಿ ಜಾಸ್ತಿ ಜನ ನೋಡಿದ್ದಾರೆ, ಓಕೆನಾ? ಸೊ ಇಲ್ಲಿ ಬಂದುಬಿಟ್ಟು ನಾನು ಕ್ಲಿಕ್ ಮಾಡೋದಾದರೆ ಅದು ಕರೆಕ್ಟ್ ಎಕ್ಸಾಕ್ಟ್ ಟೈಮ್ ಬಂದುಬಿಟ್ಟು ನಂದು 5, 5:30 ಆ ಥರ, ಓಕೆನಾ? ಅದಾದಮೇಲೆ ನೀವು ಇಲ್ಲಿ ನೋಡೋದಾದರೆ ಇಲ್ಲೂ ಕೂಡ ನೀವು ನೋಡ್ಬೋದು, ಇಲ್ಲಿ ನಂದು ಎಕ್ಸಾಕ್ಟು ನಂದು ಆಡಿಯನ್ಸ್ ಇರೋದೇ 5 o'clock 5:30, ಓಕೆನಾ? ಇಲ್ಲೇ ಬಂದುಬಿಟ್ಟು ನನ್ನ ಆಡಿಯನ್ಸು ಜಾಸ್ತಿ ಆ್ಯಕ್ಟಿವ್ ಇದ್ದಾರೆ ಆ್ಯಂಡ್ ಆ ಟೈಮಲ್ಲಿ ಬಂದುಬಿಟ್ಟು ಪರ್ಫೆಕ್ಟಾಗಿ ನನ್ನ ವೀಡಿಯೋನ ನೋಡ್ತಾರೆ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಾವು ನೋಡೋದಾದರೆ ಇಲ್ಲಿ 11:30 AMಗೂ ಬಂದುಬಿಟ್ಟು ನನ್ನ ಆಡಿಯನ್ಸ್ ಏನಿದೆ ವೀಡಿಯೋನ ನೋಡಿದರೆ, ಅಂದರೆ ಲಾಸ್ಟ್ ಡೇ ನಾನು ಏನು ಅಪ್ಲೋಡ್ ಮಾಡಿರ್ತೀನಿ ಅದು ಕೆಲವೊಬ್ಬರು ನೋಡಿರಲ್ವಲ್ಲ, ಅವ್ರು ಬಂದುಬಿಟ್ಟು ಮಾರ್ನಿಂಗ್ ಟೈಮಲ್ಲಿ ನೋಡಿರ್ತಾರೆ, ಓಕೆನಾ? ಸೊ ಇಲ್ಲಿ ಬಂದುಬಿಟ್ಟು ಇದೆಲ್ಲ ಆ್ಯಕ್ಟಿವ್ ಇಲ್ಲದೆ ಇರೋ ಆಡಿಯನ್ಸು, ಓಕೆನಾ? ಇಲ್ಲಿ ಡೌನ್ ಹೋಗಿದೆಯಲ್ಲ, ಇದೆಲ್ಲ ಈ ಟೈಮಿಂಗ್ಸ್ನ ಯೂಸ್ ಮಾಡ್ಕೋಬೇಡಿ. ಆದಷ್ಟು ಟೈಮಿಂಗ್ಸ್ ಇಲ್ಲಿ ಗ್ರಾಫ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯಾವ ಗ್ರಾಫ್ ಮೇಲಿದೆ ಆ ಗ್ರಾಫ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಟೈಮಿಂಗ್ಸ್ ಶೋ ಆಗುತ್ತಲ್ಲ, ಆ ಟೈಮಿಗೆ ಬಂದುಬಿಟ್ಟು ನೀವು ಏನು ಮಾಡಬೇಕು, ನಿಮ್ಮ ವೀಡಿಯೋನ ಅಪ್ಲೋಡ್ ಮಾಡಬೇಕು, ಓಕೆನಾ? ನಂದ್ರಲ್ಲಿ ನೋಡಿ, ನಂದ್ರಲ್ಲಿ 5:30 ತೋರಿಸ್ತಾ ಇದೆ. ನಾನು ಬಂದುಬಿಟ್ಟು ವೀಡಿಯೋನ ಪೋಸ್ಟ್ ಮಾಡೋದು 5 o'clock, ಓಕೆನಾ? ಇಲ್ಲಿ 5:30 ತೋರಿಸ್ತಿದೆ. ನಿಮಗೆ ಈ ಥರ ತೋರಿಸಿದ್ರೆ ನೀವು ಆ ಟೈಮು ಲೈಕ್ ಒಂದು half an hour 1 hour ಡಿಫ್ರೆನ್ಸಲ್ಲೇ ನೀವೇನು ಮಾಡಬೇಕು, ವೀಡಿಯೋನ ಅಪ್ಲೋಡ್ ಮಾಡಬೇಕು. ಇದಾಯ್ತಾ ಮೊದಲನೇ ಗ್ರಾಫು. ಅದಾದಮೇಲೆ ಗೈಸ್ ನಮಗೆ ಬಂದುಬಿಟ್ಟು ಇನ್ನೊಂದು ನೋಡಬೇಕು, ಯಾವುದ್ರಲ್ಲಿ ಇಲ್ಲಿ ನಮಗೆ ಕ್ಲಿಕ್ ಮಾಡಬೇಕು ಆಡಿಯನ್ಸ್ ಮೇಲೆ, ಓಕೆನಾ? ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮದು ಒಂದು ಪೇಜ್ ಬಂದುಬಿಟ್ಟು ಓಪನ್ ಆಗುತ್ತೆ. ಅದಾದಮೇಲೆ ನಾವಿಲ್ಲಿ ಕೆಳಗೆ ಸ್ಕ್ರಾಲ್ ಮಾಡಿದರೆ ನಮಗೆ ಇದೊಂದು ಗ್ರಾಫ್ ಕಾಣುತ್ತೆ, ಇನ್ನೊಂದು ಗ್ರಾಫು. ಇದು ಬಂದುಬಿಟ್ಟು ಟೈಮಿಂಗ್ಸ್ದು ಆ್ಯಕ್ಚುಲಿ ಯೂಟ್ಯೂಬ್ ಕೊಟ್ಟಿರೋದು. ಸೊ ಸಿಂಪಲ್ಲಿ ಈ ಗ್ರಾಫ್ ಬಗ್ಗೆನೂ ನಾನು ಒಂದು ಸ್ವಲ್ಪ ಎಕ್ಸ್ಪ್ಲೈನ್ನ ಮಾಡಿಬಿಡ್ತೀನಿ. ಇದ್ರ ಮೇಲೆ ಟ್ಯಾಪ್ ಮಾಡಿ ಈ ಗ್ರಾಫ್ ಮೇಲೆ, ಓಕೆನಾ? ಸೊ ನಮಗೆ ಇಲ್ಲಿ ಕೆಲವೊಂದು ಡಾರ್ಕ್ ಇದೆ ಆ್ಯಂಡ್ ಲೈಟ್ ಇದೆ. ಇಲ್ಲಿ ಡಾರ್ಕ್ ಇರೋದು ಬಂದುಬಿಟ್ಟು ನನ್ನ ಆಡಿಯನ್ಸ್ ಆ್ಯಕ್ಟಿವ್ ಇರೋದು. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಮೆನ್ಷನ್ನು ಮಾಡಿದ್ದಾರೆ Sunday, Monday, Tuesday, Wednesday, Thursday, Friday, Saturday ಅಂತ. ಸೊ ಇದು ಏನಂದರೆ ಈ ಕೋಲಮಲ್ಲಿ, ಓಕೆನಾ? ಈ ಕೋಲಮ್ ಬಂದುಬಿಟ್ಟು ಸಂಡೇದು, ಆ್ಯಂಡ್ ಈ ಕೋಲಮ್ ಇದೆಯಲ್ಲ ಇದು ಮಂಡೇದು, ಆ್ಯಂಡ್ ಇದು ಥರ್ಸ್ಡೇದು. ಇನ್ನು ಮಿಕ್ಕಿದ್ದೆಲ್ಲ ಏನಿದೆ ಸೇಮ್ ಆ ಥರ, ಓಕೆನಾ? ಈ ಸಂಡೇ ಟೈಮಲ್ಲಿ ನಂದು ಆಡಿಯನ್ಸ್ ಎಷ್ಟು ಆ್ಯಕ್ಟಿವ್ ಇರ್ತಾರೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ, ನಾನು ಇಲ್ಲಿಂದ ತಗೊತೀನಿ ಥರ್ಸ್ಡೇ, ಓಕೆನಾ? ಥರ್ಸ್ಡೇ ತಗೊತೀನಿ ಆ್ಯಂಡ್ ಈ ಕೋಲಮಲ್ಲಿ ನಾನು ನೋಡ್ತೀನಿ, ಓಕೆನಾ? ಆ್ಯಂಡ್ ಈ ಕೋಲಮಲ್ಲಿ ಬಂದುಬಿಟ್ಟು ನಮ್ಮದು ಡಾರ್ಕ್ ಲೈನ್ ಎಲ್ಲಿದೆ, ಇಲ್ಲಿದೆ, ಇಲ್ಲಿ ಫುಲ್ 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 ಡಾರ್ಕ್ ಇದೆ, ಇಲ್ಲೊಂದು ಸ್ವಲ್ಪ ಡಾರ್ಕ್ ಇದೆ, ಎರಡು ಇದರಲ್ಲಿ ನಾನು ಆವಾಗಲೇ ನಿಮಗೆ ತೋರಿಸಿದ್ನಲ್ಲ ಗ್ರಾಫು. ಇಲ್ಲಿ ಬಂದುಬಿಟ್ಟು 5 o'clockಯಿಂದ 6 o'clock ಒಳಗಡೆ ನಾನು ಬಂದುಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡಿದರೆ ನಂದು ಆಡಿಯನ್ಸ್ ಏನಿದೆ ಜಾಸ್ತಿ ವೀಡಿಯೋನ ನೋಡ್ತಾರೆ. ನಿಮ್ಗೆ ಇಲ್ಲಿ ಟೈಮಿಂಗ್ಸೇ ನೀವು ನೋಡ್ಬೋದು 5:59, ಓಕೆನಾ? 5:59 ಲೈಕ್ 5 o'clock, 6 o'clock ಈ ಟೈಮಲ್ಲಿ ಬಂದುಬಿಟ್ಟು ನಮ್ಮ ವೀಡಿಯೋನ ಅಪ್ಲೋಡ್ ಮಾಡಿದರೆ ನನ್ನ ಆಡಿಯನ್ಸ್ ಜಾಸ್ತಿ ಈ ಟೈಮಲ್ಲಿ ಆಕ್ಟಿವ್ ಇರ್ತಾರೆ. ಆ್ಯಂಡ್ ಈ ಟೈಮಲ್ಲಿ ನನ್ನ ವೀಡಿಯೋನ ಅಪ್ಲೋಡ್ ಮಾಡಿದರೆ ಜಾಸ್ತಿ ಆಡಿಯನ್ಸ್ ನಂದು ವೀಡಿಯೋನ ಕೂಡ ನೋಡ್ತಾರೆ, ಓಕೆನಾ? ಅದಾದಮೇಲೆ ನಾನು ತಗೋತೀನಿ ವೆನಸ್ಡೇ, ಓಕೆನಾ? ವೆನಸ್ಡೇ ನಾನು ತಗೊಂಡ್ರೆ ಇದು ಈ ಕೋಲಮ್ ಬರುತ್ತೆ. ಈ ಕೋಲಮಲ್ಲಿ ಬಂದುಬಿಟ್ಟು ಇಲ್ಲಿ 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 ಫುಲ್ಲು ಡಾರ್ಕ್ ಇದೆ. ಸೊ ಈ ಕಾಲಮಲ್ಲಿ ಬಂದುಬಿಟ್ಟು ನಾನು 11 ಏನಿದೆ, 11ಇಂದ 5:59 ಏನು ಟೈಮ್ ಇದೆ PM, 11:59 AMಇಂದ 5:59 PMವರೆಗೂ ನಂದು ಏನು ಟೈಮಿಂಗ್ಸ್ ಇದೆ, ಆ ಟೈಮಿಂಗ್ಸಲ್ಲಿ ಯಾವಾಗ ಅಪ್ಲೋಡ್ ಮಾಡಿದರೂ ನಂದು ವೀಡಿಯೋ ಏನಾಗುತ್ತೆ, ಆಡಿಯನ್ಸು ನೋಡ್ತಾರೆ. ಅದು ಯಾವ ಡೇ, ಯಾವ ದಿನ, ವೆನಸ್ಡೇ ದಿನ, ಓಕೆನಾ? ನಿಮಗೆ ಇದನ್ನು ಮೇಯ್ನಾಗಿ ತಿಳ್ಕೊಬೇಕು. ಇದು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಡೇಸು, ಇದನ್ನು ಮೇಯ್ನಾಗಿ ತಿಳ್ಕೊಂಡ್ರೆ ನೀವು ಸಾಕು. ನಿಮ್ಮದು ಏನಿದೆ ಇಲ್ಲಿ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಸೊ ಆ ಟೈಮಿಂಗ್ಸ್ ಅಕಾರ್ಡಿಂಗ್ ನೀವೇನು ಮಾಡ್ಬೋದು, ವೀಡಿಯೋನ ಅಪ್ಲೋಡ್ ಮಾಡ್ಬೋದು, ಓಕೆನಾ? ಅರ್ಥ ಆಯ್ತಲ್ವ ನಾನೇನು ನಿಮಗೆ ಹೇಳ್ಕೊಟ್ನಲ್ಲ ಅದು? ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಬೈ ಚಾನ್ಸ್ ಇನ್ನೊಂದು ಸಲ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ಹೇಳ್ಬಿಡ್ತೀನಿ ನೋಡಿ. ಸೊ ಈಗ ನಾನು ತಗೊತೀನಿ ಅಂದ್ಕೊಳ್ಳಿ, ಈಗ ಫ್ರೈಡೇ ತಗೊತೀನಿ ಅಂದ್ಕೊಳ್ಳಿ. ಫ್ರೈಡೇ ಅಲ್ಲಿ ನೀವು ನೋಡೋದಾದರೆ ಇದು ಈ ಕೋಲಮ್ ಬಂದುಬಿಟ್ಟು ಫ್ರೈಡೇದು ಇದು ತೋರಿಸ್ತಾ ಇದೆ. ಇಲ್ಲಿ ಎಲ್ಲಿದೆ ಬಂದುಬಿಟ್ಟು ಜಾಸ್ತಿ ಬಂದುಬಿಟ್ಟು ಡಾರ್ಕ್ ಆಗಿರೋದು, ಡಾರ್ಕ್ ಪರ್ಪಲ್ಲು ಇಲ್ಲಿ 5:59ಇಂದ, ಓಕೆನಾ? ಇಲ್ಲಿ ಬಂದುಬಿಟ್ಟು ನಾನು 11:59ಗೆ ಬರೀ ಒಂದೇ ಇದೆ. ಸೊ ನಮಗಿದು ಬೇಡ, 11:59ಗೆ ನಾನೇನು ಅಪ್ಲೋಡ್ ಮಾಡಲ್ಲ. ಸೊ ಇಲ್ಲಿ ಡಾರ್ಕ್ ಇದೆಯಲ್ವ, ಸೊ ಈ ಡಾರ್ಕಲ್ಲಿ 5:59 PM ತೋರಿಸ್ತಾ ಇದೆ. ಸೊ ನಾನು 5 o'clockಇಂದ 6 o'clock ಒಳಗಡೆ ಏನು ವೀಡಿಯೋ ಅಪ್ಲೋಡ್ ಮಾಡಿದ್ರು ನನ್ನ ಆಡಿಯನ್ಸ್ ಆ್ಯಕ್ಟಿವ್ ಇರ್ತಾರೆ ಆ್ಯಂಡ್ ನೋಡ್ತಾರೆ ಅಂತ ಗೊತ್ತಾಯ್ತಲ್ಲ, ಅರ್ಥ ಆಯ್ತಲ್ಲ? ಓಕೆ, ಇದಾದಮೇಲೆ ನಾನು ಹೇಳಿದ್ನಲ್ಲ ಲಾಸ್ಟಲ್ಲಿ ನಿಮಗೆ ಬೋನಸ್ ಟಿಪ್ ಕೊಡ್ತೇನಂತ. ನಿಮಗೆ ಟೈಮಿಂಗ್ಸ್ನ ತಗೊಂಡು ನೀವು ಈಸಿಲಿ ಕಂಡು ಹಿಡ್ಕೋಬೋದು ನಿಮ್ಮ ಆಡಿಯನ್ಸ್ ಯಾವಾಗ ನೀವು ಆ್ಯಕ್ಟಿವ್ ಇದ್ದಾರೆ. ಬೈ ಚಾನ್ಸ್ ಕೆಲವೊಬ್ರಿಗೆ ನ್ಯೂ ಯೂಟ್ಯೂಬರ್ಸ್ ಎಲ್ಲ ಇರ್ತಾರಲ್ಲ, ಸೊ ಅವ್ರಿಗೆ ಬಂದುಬಿಟ್ಟು ಈ ಟೈಮ್ ಏನಿದೆ, ಈ ಟೈಮ್ದು ಗ್ರಾಫ್ ಎಲ್ಲ ಇರಲ್ಲ ಅವ್ರಿಗೆ. ಅವ್ರಿಗೆ ಬಂದುಬಿಟ್ಟು ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾವ ಥರ ಕಂಡುಹಿಡಿಯೋದಂತ. ಸೊ ಅವರಿಗೆಲ್ಲ ಬಂದುಬಿಟ್ಟು ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, ಸಿಂಪಲಿ ನೀವು ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳಿ. ಓಕೆ, ನಾವು ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ಇಲ್ಲಿ ನೀವು ಸರ್ಚಲ್ಲಿ ಟೈಪ್ ಮಾಡಬೇಕು ಗೂಗಲ್ ಟ್ರೆಂಡ್ಸ್ ಅಂದ್ಬಿಟ್ಟು. ಗೂಗಲ್ ಟ್ರೆಂಡ್ಸ್ ಅಂತ ಓಪನ್ ಮಾಡಿದರೆ ಇಲ್ಲಿ ಫಸ್ಟ್ನೇ ವೆಬ್ಸೈಟ್ ನಿಮಗೆ ಕಾಣುತ್ತಲ್ಲ, ಇದು ನ್ಯೂ ಯೂಟ್ಯೂಬರ್ ಬಂದುಬಿಟ್ಟು ಬಳಸ್ಕೋಬೇಕು. ಆ್ಯಂಡ್ ಅವ್ರಿಗೆ ಬಂದುಬಿಟ್ಟು ಗ್ರಾಫ್ ಎಲ್ಲ ಇರಲ್ಲ, ಓಕೆನಾ? ಅವ್ರು ಬಂದುಬಿಟ್ಟು ಇಲ್ಲಿ ಟೈಮಿಂಗ್ಸ್ ಏನು ಶೋ ಆಗುತ್ತೆ ಆ ಟೈಮಿಂಗ್ಸ್ನ ಯೂಸ್ ಮಾಡ್ಕೋಬೇಕು, ಓಕೆನಾ? ಒಂದು ನಿಮಿಷ, ನಮ್ಮದು ಗೂಗಲ್ ಟ್ರೆಂಡ್ಸ್ ಏನಿದೆ ಅದನ್ನು ನಾವು ಓಪನ್ ಮಾಡ್ಕೊಳ್ಳೋಣ. ಡೆಸ್ಕ್ಟಾಪ್ ಸೈಟಲ್ಲಿ ಓಪನ್ ಆಗಿದೆ. ಸೊ ಇಲ್ಲಿ ಎಕ್ಸ್ಪ್ಲೋರ್ ನಾವು ಅಂತ ನಿಮಗೆ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲಿ ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ನೋಡಿ ನಮಗೆ ಇಲ್ಲಿ ಒಂದು ಆಪ್ಷನ್ ಬಂದುಬಿಟ್ಟು ತೋರಿಸುತ್ತೆ. ಏನು ಆಪ್ಷನು ಇಲ್ಲಿ ನೋಡಿ, ಬೆಸ್ಟ್. ಓಕೆ, ಇದೆಲ್ಲ ಬಂದುಬಿಟ್ಟು ನಮಗೆ ಇದು ಬೇಡ. ಸೊ ಸಿಂಪಲಿ ಎಕ್ಸ್ಪ್ಲೋರ್ ಅಂತ ನಾವು ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಎಕ್ಸ್ಪ್ಲೋರ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನಮಗೆ ಒಂದು ಆಪ್ಷನ್ ಕಾಣುತ್ತೆ, ಆ್ಯಡ್ ಸರ್ಚ್ ಟರ್ಮ್ಸ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಯಾವ ಕ್ಯಾಟಗರಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ, ಗೇಮಿಂಗಾ, ಕುಕ್ಕಿಂಗಾ, ಕಾಮಿಡಿನಾ, ಎಂಟರ್ಟೈನ್ಮೆಂಟಾ, ಟೆಕ್ ಚಾನಲಾ, ಸೊ ನಿಮ್ಮದು ಯಾವ ಚಾನಲ್ ಇದೆ, ವ್ಲಾಗ್ ಚಾನಲ, ಯಾವ ಚಾನಲ್ ಇದೆ ಸಿಂಪಲಿ ನೀವು ಇಲ್ಲಿ ಹಾಕಿ. ನಾನು ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ ಕುಕ್ಕಿಂಗ್ ಚಾನಲ್ ಅಂತ ಹಾಕ್ತೀನಿ. ಕುಕ್ಕಿಂಗ್ ಅಂತ ಹಾಕ್ಬಿಟ್ಟು ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕುಕ್ಕಿಂಗ್ ಅಂತ ಹಾಕ್ಬಿಟ್ಟು ಸರ್ಚ್ ಮೇಲೆ ನಾನು ಕ್ಲಿಕ್ ಮಾಡಿದ್ದು ನೋಡಿ ನಮಗೆ ಒಂದು ಗ್ರಾಫ್ ಬಂದುಬಿಟ್ಟು ಸಿಗ್ತಾ ಇದೆ. ಇದು ಬಂದುಬಿಟ್ಟು ನೀವು ಇಲ್ಲಿ ಪಾಸ್ಟ್ 12 ಮಂತ್ಸ್ದು ಗ್ರಾಫ್ ಇಲ್ಲಿ ತೋರಿಸ್ತಾ ಇರೋದು, ಬಟ್ ನಮಗೆ ಪಾಸ್ಟ್ 12 ಮಂತ್ಸ್ದು ನಮಗೆ ಬೇಡ, ನಮಗೆ ಈಗ 24 ಅವರ್ಸ್ದು ಬೇಕು, ಓಕೆನಾ? ಪಾಸ್ಟ್ ಅವರ್ಸ್ ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಪಾಸ್ಟ್ ಅವರ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನೋಡಿ ನಮಗೊಂದು ಗ್ರಾಫ್ ಅಪ್ಪು ಡೌನ್ ಆಗಿರೋದು ಒಂದು ಗ್ರಾಫ್ ಬಂದಿದೆ, ಓಕೆನಾ? ಅದಾದಮೇಲೆ ನಾನಿಲ್ಲಿ ಗ್ರಾಫ್ ಎಲ್ಲಿ ಮೇಲ್ ಜಾಸ್ತಿ ಹೋಗಿದೆ ಅಲ್ಲಿ ಟ್ಯಾಪ್ ಮಾಡ್ತೀನಿ, ಓಕೆನಾ? ಸೊ ನಾನಿಲ್ಲಿ ಟ್ಯಾಪ್ನ ಮಾಡ್ತೀನಿ, ಗ್ರಾಫ್ ಎಲ್ಲಿ ಜಾಸ್ತಿ ಮೇಲ್ ಹೋಗಿದೆ. ಸೊ ಇದು ಕೆಳಗಡೆ ತೋರಿಸ್ತಾ ಇದೆ. ಸೊ ಈ ಥರ ಟ್ಯಾಪ್ ಮಾಡೋಣ ನಾವು ಮೇಲಕ್ಕೆ. ಸೊ ಮೇಲಕ್ಕೆ ನಾವು ಟ್ಯಾಪ್ ಮಾಡಿದಾಗ ನೋಡಿ ಇಲ್ಲಿ ನಮ್ಮದು ಟೈಮಿಂಗ್ಸ್ ಶೋ ಆಗುತ್ತೆ. ಸೊ ನಂದು ಇಲ್ಲಿದೆ, ಸೊ ನಮ್ಮದು ಇಲ್ಲಿ ಪ್ರೆಸ್ ಮಾಡಬೇಕು, ಓಕೆನಾ? ಇದು ಬಂದುಬಿಟ್ಟು ಜಾಸ್ತಿ ಆಡಿಯನ್ಸ್ ನೋಡಿರೋದು, ಓಕೆನಾ? ನಾನು ಇಲ್ಲಿ ಪ್ರೆಸ್ ಮಾಡ್ಕೊಂಡಿದ್ದೀನಿ, ಫುಲ್ ಮೇಲೆ ಗ್ರಾಫ್ ಹೋಗಿದೆಯಲ್ಲ ಅಲ್ಲಿ. ಸೊ ನೀವು ಇಲ್ಲಿ ನೋಡ್ಬೋದು 28 ಅಕ್ಟೋಬರ್, ಓಕೆನಾ, 2025 ಅಟ್ 14:21. 14:21 ಅಂದರೆ ಎಷ್ಟು? 2:21ಗೆ ನಮ್ಮದು ಜಾಸ್ತಿ ಏನಿದೆ ಚಾನ್ಸಸ್ ಇರುತ್ತೆ ನಮ್ಮ ಕುಕ್ಕಿಂಗ್ ವಿಡಿಯೋ ಹಾಕಿದರೆ ಜಾಸ್ತಿ ವ್ಯೂಸ್ ಬರೋದು, ಓಕೆನಾ? ಇದು ಗ್ರಾಫ್ ಎಲ್ಲೆಲ್ಲಿ ಮೇಲೆ ಹೋಗಿರುತ್ತೆ ಆ ಟೈಮಿಂಗ್ಸ್ನ ಫಾಲೋ ಅಪ್ ಮಾಡಿ, ಓಕೆನಾ? ಸೊ ಆದಷ್ಟು ನೀವು ಇದನ್ನು ಫಾಲೋ ಮಾಡಿದರೆ ನಿಮ್ಮ ಆಡಿಯನ್ಸ್ ಆ್ಯಕ್ಟಿವ್ ಇರ್ತಾರೆ. ನೀವೇನು ಮಾಡ್ಬೋದು, ಆ ಟೈಮಲ್ಲಿ ನಿಮ್ಮದು ವಿಡಿಯೋ ಏನಿದೆ ಅದನ್ನು ಪೋಸ್ಟ್ ಮಾಡ್ಬೋದು. ಆ್ಯಂಡ್ ಡೇಟ್ನು ಕೂಡ ನೋಡ್ಬೋದು ನೀವು, ಅಕ್ಟೋಬರ್ 28, ಓಕೆನಾ? ಸೊ ಈ ಡೇಟಲ್ಲಿ ಈ ಟೈಮಿಂಗ್ಸಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ಇಷ್ಟು ಜನ ಆಡಿಯನ್ಸ್ ಬಂದುಬಿಟ್ಟು ನಿಮ್ಮದು ಆ್ಯಕ್ಟಿವಲ್ಲಿ ಇರ್ತಾರೆ ಆ್ಯಂಡ್ ನೀವು ಅಪ್ಲೋಡ್ ಮಾಡಿದಾಗ ನೋಡ್ತಾರೆ ವಿಡಿಯೋ, ಓಕೆನಾ? ಸೊ ನ್ಯೂ ಯೂಟ್ಯೂಬರ್ಸ್ ಬಂದುಬಿಟ್ಟು ಇದನ್ನು ಫಾಲೋ ಅಪ್ ಮಾಡಿ ಈ ಟೈಮಿಂಗ್ಸ್ನ ನೀವು ತಗೊಳ್ಳಿ, ಆಗ ನಿಮಗೆ ಈಸಿ ಆಗುತ್ತೆ ಇನ್ನು ವಿಡಿಯೋ ಯಾವ ಟೈಮಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು ಅಂತ. ಇಲ್ಲಿ ನಾನು ಕುಕ್ಕಿಂಗ್ ಮಾತ್ರ ಹಾಕಿದ್ದೆ, ನೀವು ಇಲ್ಲಿ ಟೆಕ್ಕು ಹಾಕ್ಬೋದು, ಕ್ಯಾಟಗಿರಿ ಯಾವುದಿದೆ ನಿಮ್ಮದು, ಟೆಕ್ ಬೇಕಿದ್ದರೂ ಹಾಕ್ಕೋಬೋದು, ಇಲ್ಲ ವ್ಲಾಗ್ ಚಾನಲು ವ್ಲಾಗ್ ಅಂತಲೂ ಹಾಕಿ, ಇಲ್ಲ ಅಂದರೆ ನೀವು ಗೇಮಿಂಗ್ ಅಂತಲೂ ಹಾಕ್ಬೋದು, ಇಲ್ಲ ಬೇರೆ ಕಾಮಿಡಿ, ಎಂಟರ್ಟೈನ್ಮೆಂಟು, ಎಜುಕೇಷನ್ ಇವೆಲ್ಲ ಹಾಕಿಬಿಟ್ಟು ನೀವು ಗ್ರಾಫಲ್ಲಿ ಟೈಮಿಂಗ್ಸ್ನ ನೋಡಿಬಿಟ್ಟು ಯಾವ ಗ್ರಾಫಲ್ಲಿ ಮೇಲೆ ಜಾಸ್ತಿ ಮೇಲೆ ಹೋಗಿರುತ್ತಲ್ಲ ಆ ಟೈಮಿಂಗ್ಸ್ನ ನೋಡಿಬಿಟ್ಟು ಆ ಟೈಮಿಂಗಲ್ಲಿ ನೀವೇನು ಮಾಡ್ಬೋದು, ವೀಡಿಯೋನ ಅಪ್ಲೋಡ್ ಮಾಡ್ಬೋದು. ಗೊತ್ತಾಯ್ತಲ್ಲ ಗೈಸ್? ಅಂತೂ ನಿಮಗೆ ಇದರ ರಿಲೇಟೆಡ್ ಡೌಟು ಕ್ವಶನ್ ಇದ್ದರೆ ನಂಗೆ ಕಾಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.